ಕರ್ನಾಟಕದ ಉತ್ಪನ್ನಕ್ಕೆ ಕನ್ನಡದ ಮೊಹರು, ಗ್ಯಾರಂಟಿ ಸರ್ಕಾರದ ರಾಜ್ಯೋತ್ಸವದ ಘೋಷಣೆ. siddaramaiahರಿಗೆ ಭೇಷ್ ಹುಲಿಯ ಅಂತಾರ ಕನ್ನಡಿಗರು. ಕನ್ನಡ ಮೊಹರು ಉತ್ತರನ ಪೌರುಷದ ಡೊಂಗುರವೋ, ಅನುಷ್ಠಾನದ ಸಂಕಲ್ಪವೋ? ಉತ್ಪನ್ನಗಳ ಮೇಲೆ ಆಗದಿರಲಿ ಕನ್ನಡ ತೋರಿಕೆಯ ಭಾಷೆ. ಕನ್ನಡದ ಮೊಹರ್ ಉತ್ಪನ್ನದ ಮಾಹಿತಿಗೆ ಪ್ರಧಾನ ಭಾಷೆಯಾಗಲು ಬರಲಿ ಕಾನೂನು.
ಯಾವುದೇ ಭಾಷೆಯವರಾಗಿರ್ಲಿ, ಯಾವುದೇ ಜಾತಿಯವರಾಗಿರ್ಲಿ, ಯಾವುದೇ ಧರ್ಮಕ್ಕೆ ಸೇರಿರ್ಲಿ, ನಾವೆಲ್ಲರೂ ಕೂಡ ಕನ್ನಡಿಗರು. ಕರ್ನಾಟಕದ ನೀರು, ಗಾಳಿ, ಆಹಾರ ಸೇವನೆ ಮಾಡಿದ ಮೇಲೆ ನಾವೆಲ್ಲ ಕನ್ನಡಿಗರು. ನಾವು ಯಾವುದೇ ಕಾರಣಕ್ಕೆ ನಮ್ಮ ಭಾಷೆಯನ್ನ ಬಲಿ ಕೊಟ್ಟು ಉದಾರಿಗಳಾಗಬಾರದು. ಭಾಷೆ ವ್ಯಾಮೋಹ ಅತಿಯಾಗಿರಬಾರದು. ಆದರೆ ಕನ್ನಡದ ಅಭಿಮಾನವನ್ನ ಯಾವತ್ತೂ ಕೂಡ ಬಿಟ್ಟುಕೊಡ್ಲಿಕ್ಕೆ ಹೋಗಬಾರದು. ನಾವೆಲ್ಲರೂ ಕೂಡ ಕನ್ನಡದ ಅಭಿಮಾನಿಗಳಾಗಬೇಕು. ನಾವು ಯಾವತ್ತೂ ಕೂಡ ಬೇರೆ ಭಾಷೆಯನ್ನ ಕಲಿಬೇಡಿ ಅಂತ ಯಾವತ್ತೂ ಕೂಡ ಹೇಳಲ್ಲ. ಬೇರೆ ಭಾಷೆಯನ್ನ ಕಲೀರಿ, ಭಾಷಾ ಸಂಪತ್ತನ್ನು ಬೆಳೆಸ್ಕೊಳ್ಳಿ, ಆದರೆ ಕನ್ನಡ ಮಾತನಾಡ್ತಕ್ಕಂಥದನ್ನ ಮರಿಬೇಡಿ. ಯಾರಿಗೆ ಕನ್ನಡ ಬರಲ್ಲ ಅವರಿಗೆ ಕನ್ನಡವನ್ನ ಕಲಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಕನ್ನಡದ ವಾತಾವರಣವನ್ನ ನಿರ್ಮಾಣ ಮಾಡಬೇಕು. ಕನ್ನಡದ ವಾತಾವರಣ ನಿರ್ಮಾಣ ಮಾಡಿದ್ರೆ ತನಗೆ ತಾನೇ ಕನ್ನಡ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡ ಮತ್ತು ಕನ್ನಡಿಗರಿಗೆ ಹೀಯಾಳಿಸ್ತಕ್ಕಂಥ ಪ್ರವೃತ್ತಿ ಬೆಳೀತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡ ಮತ್ತು ಕನ್ನಡಿಗರಿಗೆ ಹೀಯಾಳಿಸ್ತಕ್ಕಂಥ ಒಂದು ಪ್ರವೃತ್ತಿ ಬೆಳೀತಾ ಇದೆ. ಇದು ನಾಡ ದ್ರೋಹ, ಇದು ನಾಡ ದ್ರೋಹ. ಅಂಥವರ ವಿರುದ್ಧ ಸರ್ಕಾರ ಮುಲಾಜಿಲ್ದೇನೆ ಕಠಿಣವಾದಂಥ ಕ್ರಮಗಳನ್ನ ತಗೊಳ್ತದೆ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಂದ ನಾವು ಇಂಥ ಕನ್ನಡ ರಾಜ್ಯೋತ್ಸವದ ದಿನ ಪ್ರತಿಜ್ಞೆ ಮಾಡೋಣ, ಶಪಥ ಮಾಡೋಣ, ನಾವು ಕನ್ನಡಿಗರಾಗಿರ್ತೇವೆ, ಬೇರೆಯವ್ರಿಗೂ ಕನ್ನಡಿಗರನ್ನಾಗಿ ಮಾಡ್ತೇವೆ, ವ್ಯವಹಾರದಲ್ಲಿ ಕನ್ನಡವನ್ನು ಬಳಸ್ತೇವೆ ಅಂತಕ್ಕಂಥ ಶಪಥ ಮಾಡಿದಾಗ ಮಾತ್ರ ಕನ್ನಡ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ.
ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ಆತ್ಮೀಯ ಕನ್ನಡದ ಅಭಿಮಾನಿಗಳೇ, ಇದು ಏಕೀಕೃತ ಕರ್ನಾಟಕ ಉದಯಿಸಿದ ತಿಂಗಳು ನವೆಂಬರ್ ಒಂದರಿಂದ ನವೆಂಬರ್ ಮೂವತ್ತರ ತನಕ ನಾವು ನಾಡು ನುಡಿ ನೆಲಜಲಗಳ ಸಂರಕ್ಷಣೆ ಮತ್ತು ಈ ನಾಡಿನ ಸಮಗ್ರ ಅಭಿವೃದ್ಧಿಯ ಬಗ್ಗೆ ಕನ್ನಡ ಹಾಗೂ ಕನ್ನಡಿಗನ ಗೌರವಗಳ ಪಾಲನೆಯ ವಿಚಾರಗಳನ್ನು ಗಂಭೀರವಾಗಿ ಚಿಂತನೆ ಮಾಡುವ ಮತ್ತು ಆ ಚಿಂತನೆಗಳನ್ನು ನಾವೆಲ್ಲ ನಮ್ಮ ನಿತ್ಯ ಬದುಕಿನಲ್ಲಿ ಅನುಷ್ಠಾನಕ್ಕೆ ತಂದುಕೊಳ್ಳುವ ಸಂದರ್ಭ. ಅಷ್ಟೇ ಅಲ್ಲ, ಈ ನುಡಿದೇವಿ ಕನ್ನಡ ಭುವನೇಶ್ವರಿಯ ಮಕ್ಕಳೆಲ್ಲರೂ ಕನ್ನಡ ಭಾಷೆಗೆ, ಇಲ್ಲಿಯ ಸಂಸ್ಕಾರ ಹಾಗೂ ಸಂಸ್ಕೃತಿಗಳಿಗೆ ತೃಣದಷ್ಟು ಅವಮಾನವಾಗದಿರುವಂತೆ ಕನ್ನಡದ ಕಟ್ಟಾಳು ನಾವಾಗುತ್ತೇವೆ ಎಂದು ಸಂಕಲ್ಪ ಮಾಡುವ, ಕನ್ನಡವನ್ನು ಡಿಂಡಿಮಿಸುತ್ತಾ ನಾವೆಲ್ಲರೂ ಗೌರವದ ಬದುಕು ಬಾಳುವ ಬಗ್ಗೆ ಆತ್ಮವಿಶ್ವಾಸ ರೂಢಿಸಿಕೊಳ್ಳುತ್ತೇವೆ ಎಂದು ನಮ್ಮನ್ನು ನಾವು ವಿಶ್ವಾಸದಿಂದ ಗಟ್ಟಿಗೊಳಿಸಿಕೊಳ್ಳಲು ಸಂಕಲ್ಪ ಮಾಡುವ ಸುಕೃತ ಕಾಲವಾಗಿದೆ. ಇಂಥ ಸುಕೃತ ಪರ್ವದಲ್ಲಿ ಕನ್ನಡದ ಆಗುಹೋಗುಗಳ ಬಗ್ಗೆ ಸಣ್ಣ ಸಣ್ಣದಾಗಿ ಚರ್ಚೆ ಮಾಡೋಣ ಅಂತ ಅನ್ನಿಸಿತ್ತು. ಈ ವಿಚಾರ ತಲೆಗೆ ಬಂದಾಗ ಕನ್ನಡದ ಉತ್ಪನ್ನಗಳಿಗೆ ಕನ್ನಡದ ಮೊಹರು ಮೊದಲ ವಿಷಯವಾಗಲಿ ಅಂತ ಆ ವಿಷಯವನ್ನು ಆರಿಸಿಕೊಂಡಿದ್ದೇವೆ. ಇವತ್ತು ಕನ್ನಡ ಮೊಹರಿನ ಸುತ್ತಮುತ್ತ ನಮಗೆ ತಿಳಿದಷ್ಟು ವಿಚಾರಗಳನ್ನು ಇಲ್ಲಿ ಚರ್ಚೆ ಮಾಡುತ್ತಾ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಮೊಟ್ಟ ಮೊದಲಿಗೆ ಸರ್ಕಾರದ ಮುಖ್ಯಸ್ಥರಾದ ಮುಖ್ಯಮಂತ್ರಿಗಳಿಗೆ ಆರೂವರೆ ಕೋಟಿ ಕನ್ನಡಿಗರು ಮನಸಾರೆ ಒಂದು thanks ಹೇಳಿಬಿಡೋಣ. ಕಾರಣ, ಕರ್ನಾಟಕದಲ್ಲಿ ಸಿದ್ಧವಾಗುವ ಸರ್ಕಾರಿ ಮತ್ತು ಖಾಸಗಿ ವಲಯದ ಉತ್ಪನ್ನಗಳ ಮೇಲೆ ಮುಂದಿನ ದಿನಗಳಲ್ಲಿ ಕನ್ನಡ ಭಾಷೆಯ ಮೊಹರು ಇರಬೇಕು ಎನ್ನುವ ತಮ್ಮ ಚಿಂತನೆಯನ್ನು ಸಮಸ್ತ ಕನ್ನಡಿಗರು ಆಲೋಚಿಸುವಂತೆ ಚರ್ಚೆಗೆ ಗ್ರಾಸ ತಂದುಕೊಟ್ಟಿದ್ದಾರೆ ಗ್ಯಾರಂಟಿ ಸರ್ಕಾರದ ಸಾರಥಿ ಹುಲಿಯ ಅಂಕಿತನಾಮದ ಮುಖ್ಯಮಂತ್ರಿ siddaramaiah. ಆತ್ಮೀಯ ಕನ್ನಡಿಗರೇ, ವಿಧಾನಸೌಧದ ಮೆಟ್ಟಿಲಿನಿಂದ ಮೈಕಿನಲ್ಲಿ ಘೋಷಣೆ ಮಾಡಿದಾಗ ಎಲ್ಲವೂ ರಾತ್ರಿ ಕಳೆದು ಹಗಲಾಗುವ ಹೊತ್ತಿಗೆ ಅನುಷ್ಠಾನಕ್ಕೆ ಬರುವುದು ಸಾಧ್ಯವೇ ಇಲ್ಲ. ಎಲ್ಲದಕ್ಕೂ ಎಲ್ಲಕ್ಕೂ ಒಂದು ನಿಯಮ ಕಾನೂನು ತರುವ ಅಗತ್ಯವಿರುತ್ತದೆ. ಈ ಕನ್ನಡ ಮೊಹರು ಕರ್ನಾಟಕದ ಉತ್ಪನ್ನಗಳ ಮೇಲೆ ಅಧಿಕೃತವಾಗಿ ಬರಲೇಬೇಕಾದರೆ ಇದಕ್ಕೆ ಕಾನೂನಿನಲ್ಲಿ ನಿಯಮ ತರಬೇಕಾಗುತ್ತದೆ. ಅಂಥ ನಿಯಮ ಬರಬೇಕಾದರೆ ಮೊದಲು ಮಂತ್ರಿ ಪರಿಷತ್ತಿನ ಸಭೆಯಲ್ಲಿ ವಿಷಯ ಪ್ರಸ್ತಾಪವಾಗಬೇಕು. ಆ ವಿಷಯವನ್ನು ಪ್ರತಿಯೊಬ್ಬರೂ ಒಪ್ಪಿ ಅದಕ್ಕೆ ಸಹಿ ಹಾಕಬೇಕು.
ನಂತರ ಅದು ವಿಧಾನಮಂಡಲದ ಉಭಯ ಸದನಗಳಲ್ಲಿ ಮಂಡನೆ ಆಗಬೇಕು. ಕೆಳಮನೆ ಮೇಲ್ಮನೆಗಳಲ್ಲಿ ಉದ್ದೇಶಿತ ಕಾನೂನು ತರುವ ವಿಚಾರ ಸಮಗ್ರವಾಗಿ ಚರ್ಚೆಯಾಗಬೇಕು. ಸದನದಲ್ಲಿ ಅದು ಅನುಮೋದನೆ ಪಡೆದು ಪುನಃ ಸರ್ಕಾರದ ಮೇಜಿಗೆ ಬರಬೇಕು. ವಿಧಾನಮಂಡಲ ಅನುಮೋದಿಸಿ ಆ ಉದ್ದೇಶಿತ ಕಾನೂನಿನ ಪ್ರಸ್ತಾವ ಸರ್ಕಾರದ ಮುಖಾಂತರ ರಾಜಭವನಕ್ಕೆ ಹೋಗಬೇಕು. ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಬೇಕು. ಆಮೇಲೆ ಆ ಕಾನೂನಿಗೆ ಅಧಿನಿಯಮದ ಅಧಿಸೂಚನೆ ಸರ್ಕಾರಿ ಪತ್ರವಾಗಿ ಹೊರಡಬೇಕು. ಇದು ಕರ್ನಾಟಕದಲ್ಲಿ ಉತ್ಪಾದನೆ ಆಗುವ ಪ್ರಾಡಕ್ಟ್ಗಳ ಮೇಲೆ ಕನ್ನಡ ಮೊಹರು ಕಾರ್ಯಗತಕ್ಕೆ ಬರಬೇಕಾದರೆ ಸರ್ಕಾರ ಅನುಸರಿಸುವ ಸ್ಟೆಪ್ ಬೈ ಸ್ಟೆಪ್ ನಡೆಯಾಗಿದೆ. ಈ ಮಾಹಿತಿ ಒಬ್ಬ ಅನುಭವಿ ಪತ್ರಕರ್ತರ ತಿಳುವಳಿಕೆಗೆ ಇರುವ ವಿಚಾರ. ಈ ಕಾರ್ಯದ ನಡೆಯಲ್ಲಿ ಕೊಂಚ ಆಡಾನ್ ಆಗುವ ವಿಚಾರಗಳು ಇರಬಹುದು. ಆದರೆ ಇನ್ ಪ್ರೈಮರಿ ನಾವು ಹೇಳಿರುವುದು ಸರಿ ಎಂದು ನಾನು ಭಾವಿಸಿದ್ದೇನೆ. ಮೈಸೂರು ಕರ್ನಾಟಕ ಅಂಕಿತದ ರಾಜ್ಯವಾದ ಸುವರ್ಣ ಕಾಲ ಇದು. ಇಂಥ ಸಂದರ್ಭದಲ್ಲಿ ಬಂದಿರುವಂತಹ ಅರವತ್ತೊಂಬತ್ತನೆಯ ಕನ್ನಡ ರಾಜ್ಯೋತ್ಸವ ಸಂಭ್ರಮಕ್ಕೆ ಮುಖ್ಯಮಂತ್ರಿಗಳ ಕನ್ನಡ ಮೊಹರು ಕಡ್ಡಾಯಗೊಳಿಸುವ ಚಿಂತನೆಯ ಘೋಷಣೆ ಸ್ಥಳೀಯ ಉತ್ಪಾದಕರಿಗೆ, ಅದರಲ್ಲೂ ಕನ್ನಡದ ಮೂಲದವರಿಗೆ ಆತ್ಮವಿಶ್ವಾಸದ ಹುರುಪು ತಂದಿದೆ. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಆಯೋಜನೆಗೊಂಡಿದ್ದ ರಾಜ್ಯೋತ್ಸವದ ಭವ್ಯ ಸಮಾರಂಭದಲ್ಲಿ ಉತ್ಪಾದನಾ ಕ್ಷೇತ್ರದ ವಿಚಾರ ಮುಖ್ಯಮಂತ್ರಿಗಳು ತಮ್ಮ ಭಾಷಣದ ಪ್ರಮುಖ ಅಸ್ತ್ರವಾಗಿ ಕಾಯಿನ್ ಮಾಡಿದ್ದರು. ಉತ್ಪಾದನೆಗಳ ಮೇಲೆ ಕನ್ನಡವೂ ಕೊಳ್ಳುಗರಿಗೆ ಮಾಹಿತಿ ನೀಡುವ ಭಾಷೆಯಾಗುತ್ತದೆ, ಮಾಧ್ಯಮವಾಗುತ್ತದೆ ಎಂಬುವ ವಿಚಾರ ಇದೆಯಲ್ಲ, ಇದು ರಾಜ್ಯದ ಉತ್ಪಾದನಾ ಕ್ಷೇತ್ರದಲ್ಲಿ ಇರುವ ಕನ್ನಡಿಗರಿಗೆ ಹೊಸ ಬಗೆಯ ಆತ್ಮವಿಶ್ವಾಸ, ಹೊಸ ತರಹದ ವಿಶ್ವಾಸಾರ್ಹತೆಯನ್ನ ಅವರ ಮೇಲೆ ಅವರಿಗೆ ನಂಬಿಕೆಯನ್ನು ತಂದಿಟ್ಟಿದೆ ಎಂದರೆ ತಪ್ಪಾಗಲಿಕ್ಕಲ್ಲ ಅಂತ ಅನಿಸುತ್ತದೆ. ಖಂಡಿತವಾಗಿಯೂ ಸದಾ ಅಧಿಕಾರದ ರಾಜಕಾರಣದ ಮುಂದಿನ ನಡೆಯ ಬಗ್ಗೆ ಕುರ್ಚಿಯಲ್ಲಿ ಭದ್ರವಾಗಿ ಕುಳಿತಿರಲು ಬೇಕಾದ ನಡೆಯ ಹೆಜ್ಜೆಗಳ ಚಾಣಕ್ಯ ಯೋಚನೆಯಲ್ಲಿ ಇರುವಾಗಲೂ ಕನ್ನಡ ಹಾಗೂ ಕನ್ನಡಿಗರ ಬಗ್ಗೆ ಇಂಥದ್ದೊಂದು ಆಲೋಚನಾ ಲಹರಿ siddaramaiah ಅವರ ಮೈಂಡ್ ತನಕ ಬಂದಿರೋದು ಮತ್ತು ಅದನ್ನು ತಂದಿಟ್ಟ ಥಿಂಕ್ ಟ್ಯಾಂಕ್ ವ್ಯಕ್ತಿಯನ್ನು ನಾವಿಲ್ಲಿ ಸ್ಮರಿಸಿಕೊಳ್ಳಲೇಬೇಕು. ಪ್ರೇಕ್ಷಕರೇ ನೋಡಿ, ನಾವು ಹೀಗೊಂದು ಕೂಡ ಯೋಚನೆ ಮಾಡಬೇಕಾಗುತ್ತದೆ. ಅದೇನೆಂದರೆ, ನಮ್ಮ ಕರ್ನಾಟಕದ ಉತ್ಪನ್ನಗಳ ಮೇಲೆ ಕನ್ನಡ ಮೊಹರು time pass political gaining dialogue ಆಗಿ ಉಳಿಯಬಾರದು ನೋಡಿ. ಮನಸ್ಸಿನಲ್ಲಿ ಇಂಥದೊಂದು ವಿಚಾರ ಮುಖ್ಯಮಂತ್ರಿಗಳಿಗೆ ಬಂದಿದೆ. ಆ ವಿಚಾರ ಈಗ ಕಾದ ಕಬ್ಬಿಣದಂತೆ ದ್ರವ ರೂಪದಲ್ಲಿದೆ. ಮನಸ್ಸಿನ ಮನೆ ತುಂಬಾ ಎಲ್ಲೆಲ್ಲೂ ಇದು ಹರಿದಾಡುತ್ತಾ ಇದೆ. ಈ ಚಿಂತನೆ ಕಾರ್ಯರೂಪಕ್ಕೆ ಬರಬೇಕಾದರೆ ಕಾದ ಕಬ್ಬಿಣದಂತಿರುವ ಈ ಕಲ್ಪನೆ ವಿಚಾರದ ದ್ರವ್ಯ ರೂಪದ ಫ್ಲೋ ಅನುಷ್ಠಾನಕ್ಕೆ ತರುವ ಅಧಿಕಾರಿಗಳ ಕಾರ್ಯದ ಸುತ್ತಿಗೆಯಿಂದ ಹೊಡೆದು ಅದಕ್ಕೆ ಮೂರ್ತ ರೂಪದ ಕಾನೂನು ಕ್ರಮಕ್ಕೆ ಸರ್ಕಾರದ ಮುಖ್ಯಸ್ಥರು ಮುಂದಾಗಬೇಕಾಗಿದೆ. ಆಗ ಮಾತ್ರ ಈ ಕನ್ನಡ ಮೊಹರು ಸರ್ಕಾರ ಮತ್ತು ಖಾಸಗಿ ವಲಯದ ಉತ್ಪಾದನೆಗಳ ಮೇಲೆ ಗೋಚರಿಸಲಿದೆ. ಕರ್ನಾಟಕದ ಉತ್ಪನ್ನಗಳ ಮೇಲೆ ಇದು ಕನ್ನಡದ ಡಿಂಡಿಮದ ಮಂತ್ರ ಆಗಲಿದೆ. ಇದಕ್ಕೆ ಅಗತ್ಯ ಇರುವ ಕಾಗದದ ಪತ್ರಗಳನ್ನು ಸಿದ್ಧಪಡಿಸಿಕೊಂಡು ಬೆಳಗಾವಿಯಲ್ಲಿ ಸದ್ಯದಲ್ಲೇ ನಡೆಯಲಿರುವ ಮುಂಬರುವ ಚಳಿಗಾಲದ ಅಧಿವೇಶನದಲ್ಲಿ ಕನ್ನಡ ಮೊಹರು ಕಾನೂನಿನ ಕುರಿತು ಪ್ರಸ್ತಾವನೆಯನ್ನು ಮಂಡಿಸಬೇಕಾಗುತ್ತದೆ. ಸರ್ಕಾರದ ಇಚ್ಛಾಶಕ್ತಿಯ ಮೇಲೆ ಇದು ನಿರ್ಭರವಾಗಿದೆ ಎಂಬುದು ಮಾತ್ರ ನಾವಿಲ್ಲಿ ಹೇಳಬಹುದು. ಕರ್ನಾಟಕದ ಉತ್ಪನ್ನಗಳ ಮೇಲೆ ಕನ್ನಡ ಮೊಹರು, ಇದು ಕರ್ನಾಟಕದ ಫ್ರೀ ಗ್ಯಾರಂಟಿ ಸರ್ಕಾರದ ಹೊಸ ಕಲ್ಪನೆ. ಸುವರ್ಣ ಕರ್ನಾಟಕ ತನ್ನ ಅರವತ್ತೊಂಬತ್ತನೇ ಉದಯದ ಹಬ್ಬದ ಆಚರಣೆಯಲ್ಲಿ ಇರುವಾಗಲೇ ಇಂಥ ವಿಚಾರ ಖುದ್ದು ಮುಖ್ಯಮಂತ್ರಿಗಳ ಕಲ್ಪನೆಯಿಂದಲೇ ಮುನ್ನೆಲೆಗೆ ಬಂದಿರುವುದು really a great thought. But ಇದು ಚುನಾವಣಾ ರಾಜಕೀಯ ಲಾಭದ ಮತ್ತೊಂದು ಅಸ್ತ್ರ ಆಗಬಾರದು. ಯಾಕೆ ಈ ಮಾತು ಹೇಳಿದ್ದು ಅಂತ ಅಂದ್ರೆ, ನಮ್ಮ ಕರ್ನಾಟಕದ ಮೂರು ವಿಧಾನಸಭೆ ಕ್ಷೇತ್ರಗಳಿಗೆ ಮುಂದಿನ ವಾರ ಉಪಚುನಾವಣೆ. ಈ ಬೈ ಎಲೆಕ್ಷನ್ನಲ್ಲಿ ಮೂರೂ ಕ್ಷೇತ್ರದಲ್ಲಿ ಮತಗಳನ್ನು ಬಾಚುವ ದೂರದೃಷ್ಟಿಯಿಂದ ಮಂತ್ರಿಗಳು, ಮುಖ್ಯಮಂತ್ರಿಗಳು ಇಂಥದ್ದೊಂದು ಘೋಷಣೆ ಮಾಡಿ ಮತ ಸೆಳೆದುಕೊಳ್ಳುವ ತಂತ್ರದ ಜಾದು ಛಡಿ ಆಯಿತೇ ಈ ಕನ್ನಡ ಮೊಹರು ಅಂತ ನಿಮ್ಮ ನಮ್ಮ ಮನಸ್ಸಿನಲ್ಲಿ ಹಾಗೆ ಒಮ್ಮೆ ಸುಳಿದಾಡಿದ್ದು ನಿಜ ಅಲ್ವೇ? ಅದಕ್ಕೆ ಹಾಗೆ ಹೇಳಿದ್ದು. ಪ್ರೇಕ್ಷಕರೇ, ಕರ್ನಾಟಕದಲ್ಲಿ ಬೇಸಾಯಕ್ಕೆ ಸಂಬಂಧಿಸಿದ ಉಪಕರಣಗಳು, ಬಿತ್ತನೆಯ ಬೀಜಗಳು, ಬಿತ್ತನೆಗೆ ಬಳಸುವ ತಹರೇವಾರಿ ಗೊಬ್ಬರಗಳು, ಗೃಹ ಬಳಕೆ ವಸ್ತುಗಳು, ಗ್ರೋಸರೀಸ್, ಸೌಂದರ್ಯವರ್ಧಕಗಳು, ಮೆಡಿಕಲ್ ಎಕ್ವಿಪ್ಮೆಂಟ್ಸ್, ಔಷಧಿಗಳು, ಬಟ್ಟೆ ಬರೆ, ಚಿನ್ನಾಭರಣಗಳು, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಗೂಡ್ಸ್ಗಳು, ಸಿದ್ಧ ಆಹಾರದ ಪೊಟ್ಟಣಗಳು, ನಿರ್ಮಾಣ ಕ್ಷೇತ್ರದ ವಸ್ತುಗಳು, ಹೀಗೆ ಅನೇಕಾನೇಕ ಉತ್ಪನ್ನಗಳು ತಯಾರಾಗ್ತಾ ಇದ್ದಾವೆ. ಉತ್ಪನ್ನಗಳನ್ನು ಸರ್ಕಾರ ಮತ್ತು ಖಾಸಗಿ ಕ್ಷೇತ್ರದವರು ಉತ್ಪಾದಿಸುತ್ತಿದ್ದಾರೆ. ರಾಜ್ಯದಲ್ಲಿ ಉತ್ಪಾದನೆ ಆಗುತ್ತಿರುವ ಇಂಥ ಎಲ್ಲಾ ವಸ್ತುಗಳ ಮೇಲೆ ಪ್ರಸ್ತುತ ಮಾಹಿತಿ ನೀಡುವ ಮಾಧ್ಯಮವಾಗಿ ಬಳಕೆಯಾಗುತ್ತಿರುವ ಭಾಷೆ ಮಾತ್ರ ಇಂಗ್ಲಿಷ್ ಆಗಿದೆ. ಈ ಸ್ಟೈಲಿಶ್ ಭಾಷೆಯ ಇಂಗ್ಲಿಶಿನ ಜೊತೆಗೆ ನಾಡ ನುಡಿ ಕನ್ನಡ ಭಾಷೆಯನ್ನು ಮಾಧ್ಯಮವಾಗಿ ಬಳಸುವ ವಿಚಾರವನ್ನು ಮುಖ್ಯಮಂತ್ರಿಗಳು ಕನ್ನಡಿಗರ ಮನಸ್ಸಿಗೆ ಬಿತ್ತಿದ್ದಾರೆ. ನಿಜವಾಗಿ ಇದನ್ನು ಸಮಸ್ತ ಕನ್ನಡಿಗರು ಸ್ನೇಹದಿಂದ ಸ್ವಾಗತಿಸುತ್ತೇವೆ. ಇಂಗ್ಲಿಷ್ ಜೊತೆಗೆ ಕನ್ನಡವು ಎನ್ನುವ ಉದ್ಗಾರ ಮಾತ್ರ ಬದಲಾಗಬೇಕಾಗಿದೆ ಎಂದನ್ನಿಸುತ್ತದೆ. ಪ್ರೇಕ್ಷಕರೇ, ರಾಜ್ಯದಲ್ಲಿ ತಯಾರಾಗುವ ಉತ್ಪನ್ನಕ್ಕೆ ಅದರ ಅಂಕಿತದ ಹೆಸರು, ಆ ವಸ್ತುವಿನ ಮಹತ್ವ, ಅದರ ಬಳಕೆಯ ವಿಧಾನ ಎಲ್ಲದರ ಮಾಹಿತಿ ಗ್ರಾಹಕರಿಗೆ ತಿಳಿಸಲು ಕನ್ನಡವನ್ನು ಮಾಧ್ಯಮವಾಗಿ ಬಳಸಲಾಗುತ್ತದೆ ಎನ್ನುವ ಉದ್ಗಾರ ಬದಲಾಗಬೇಕಿದೆ. ಇಲ್ಲಿ ಕನ್ನಡ ಪ್ರಧಾನವಾಗಿರುತ್ತದೆ, ಕನ್ನಡದ ಜೊತೆಗೆ ಇಂಗ್ಲಿಶಿನಲ್ಲೂ ಮಾಹಿತಿ ಇರುತ್ತದೆ ಎಂದು ಉದ್ಗರಿಸುವುದು ಕನ್ನಡಕ್ಕೆ ಪ್ರಾಧಾನ್ಯತೆ ಇದೆ ಎಂಬುದನ್ನು ಸರ್ಕಾರವೇ ಸಾರಿದಂತೆ, ಎಚ್ಚರಿಕೆಯನ್ನು ಕೊಟ್ಟಂತೆ ಆಗುತ್ತದೆ. ಉತ್ಪಾದನಾ ಕ್ಷೇತ್ರದಲ್ಲಿ ಇರುವ ಕನ್ನಡೇತರರು ಕನ್ನಡ, ಕನ್ನಡಿಗ ಹಾಗೂ ಕರ್ನಾಟಕವನ್ನು ನಿಂದಿಸುವ ಮತ್ತು ಆ ಮೂಲಕ ನಾಡದ್ರೋಹದ ವಿಚಾರಗಳಿಗೆ ಧುಮುಕದೇ ಇರುವುದಕ್ಕೆ ನ್ಯಾಚುರಲ್ ಆಗಿ ಇದು ಅಂಕುಶ ಹಾಕಿದಂತಾಗುತ್ತದೆ. ಈ ಕನ್ನಡ ಮೊಹರು ಕರ್ನಾಟಕದ ಸರ್ಕಾರಿ ಮತ್ತು ಖಾಸಗಿ ವಲಯದ ಉತ್ಪನ್ನಗಳ ಮೇಲೆ ಪ್ರಧಾನ ಮಾಧ್ಯಮ ಆಗಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಕಾನೂನಿನಲ್ಲಿ ಆದ್ಯತೆಯ ಅಂಶವನ್ನು ಮುಂದಿಟ್ಟುಕೊಂಡು ಕಾನೂನು ರಚಿಸಬೇಕಿದೆ ಎಂಬುದನ್ನು ಸಮಸ್ತ ಕನ್ನಡಿಗರು ತಮ್ಮ ಚಿಂತನೆಯಿಂದ ಅಭಿಪ್ರಾಯವನ್ನು ಹೊರವ್ಯಕ್ತ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿದಿರುವ ಫ್ರೀ ಗ್ಯಾರಂಟಿ ಸರ್ಕಾರ ಕಳೆದ ಆರು ತಿಂಗಳಿನಿಂದ ಒಂದಿಲ್ಲೊಂದು ವಾದಗಳ ವಿವಾದಗಳ ಸುಳಿಯಲ್ಲಿ ಸಿಲುಕಿ ವಿಲ ವಿಲನೆ ಅಂತ ಒದ್ದಾಡ್ತಾ ಇದೆ. ವಾಲ್ಮೀಕಿ ನಿಧಿ ದುರುಪಯೋಗ, ಮೂಡಾ, ಬಳ್ಳಾರಿ ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನಗಳು, ಕೆಐಎಡಿಬಿ, ವಕ್ಫ್ ಭೂಚಕ್ರ, ಇಷ್ಟಕ್ಕೆ ಸಾಲದಂತೆ ಈಗ ಫ್ರೀ ಬಸ್ ನಮಗೆ ಬೇಡ ಎಂದು ಸ್ತ್ರೀ ಶಕ್ತಿ ಗರ್ಜಿಸುತ್ತಿರುವುದು. ಹೀಗೆ ಈ ಎಲ್ಲವನ್ನು ನಿಭಾಯಿಸಲು ತಂತ್ರಗಾರಿಕೆಯ ಮಾರ್ಗ ಹುಡುಕುತ್ತಿರುವ ಸರ್ಕಾರದ ಮುಖ್ಯಸ್ಥ ಮುಖ್ಯಮಂತ್ರಿ siddaramaiah ಈಗ ಕನ್ನಡ ಮೊಹರಿನ ಅಸ್ತ್ರ ಬೀಸಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಮಹಾರಾಷ್ಟ್ರ ಚುನಾವಣೆ ಮತ್ತು ಕರ್ನಾಟಕದ ಮೂರು ಕ್ಷೇತ್ರಗಳ ಉಪಚುನಾವಣೆ ಮುಗಿಯುವ ತನಕ ಈ ಎಲ್ಲವನ್ನು ನಿಭಾಯಿಸುವ ತಂತ್ರ ತಂತ್ರಗಾರಿಕೆ, ವಿಪಕ್ಷಗಳು ಮತ್ತು ಸಾರ್ವಜನಿಕರ ಚಿತ್ತವನ್ನು ಜಮೀನ್ ಚಕ್ಕರ್ ಹಾಗೂ ಹಣದ ದುರುಪಯೋಗದ ವಿವಾದಗಳಿಂದ ಹೊರಗಿಡುವ ತಂತ್ರ ಇದಾಗಿರಬಹುದು ಎಂದು ಚರ್ಚೆ ಶುರುವಾಗಿದೆ. ಒಟ್ಟಾರೆ ಈ ಕನ್ನಡ ಮೊಹರು ಘೋಷಣೆ ಕಾನೂನಾತ್ಮಕ ಅನುಷ್ಠಾನದ ರೂಪ ಪಡೆಯಲಿ ಎಂದು ಸಕಾರಾತ್ಮಕವಾದ ನಿರೀಕ್ಷೆ ನಾವೆಲ್ಲ ಕನ್ನಡಿಗರು ಈ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಇಟ್ಟುಕೊಳ್ಳೋಣ. ಸುದ್ದಿಬಿಂಬದ ಕಥೆ, vishwaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.